ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆ ಹೆಸರು ಪ್ರಸ್ತಾಪಕ್ಕೆ ಸಚಿವ MB Patil ಗರಂ ಆಗಿದ್ದಾರೆ. ಅಮಿತ್ ಶಾ ವಿರುದ್ಧ MB Patil ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೆಸರು ಪ್ರಸ್ತಾಪ ಮಾಡಿದ್ರು ಅಮಿತ್ ಶಾ ಅವರು ಸಂಸತ್ನಲ್ಲಿ. ಇದರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ MB Patil. Honawad ಹೆಸರು ಪ್ರಸ್ತಾಪಕ್ಕೆ ಗರಂ ಆಗಿದ್ದಾರೆ. ಮಹಲ್ ಬಾಗತ್ ಹೊನವಾಡದಲ್ಲಿ ಇದೆ ಅಂತೇಳಿ ಅಮಿತ್ ಶಾ ಅವರು ಹೇಳಿದ್ರು. ಸದನದಲ್ಲಿ ಅಮಿತ್ ಶಾ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಕಾನೂನು ಹೋರಾಟವೇ ಅಂತಿಮ ಅಂತೇಳಿ MB Patil ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಯುತ ತೀರ್ಮಾನವನ್ನ ನೀಡುತ್ತೆ ಇದೇ ವಿಚಾರವಾಗಿ. ಮಹಲ್ ಬಾಗತ್ತಿರೋದು ಹೊನವಾಡ ಅಂತ ತಪ್ಪಾಗಿ ನಮೂದಾಗಿದೆ, ಇದನ್ನ ಅಮಿತ್ ಶಾ ತಪ್ಪಾಗಿ ಹೇಳಿದ್ದಾರೆ. ಹೊನವಾಡದಲ್ಲಿ 5 ಸ್ಟಾರ್ ಹೋಟೆಲ್ ಮಾಡಲಿಕ್ಕೆ ಆಗುತ್ತಾ? ಇದನ್ನು ನಾವು ಸ್ಪಷ್ಟಪಡಿಸಿದ್ದೇವೆ. 12,000 ಎಕರೆ ಜಿಲ್ಲೆಯಲ್ಲಿ ವಕ್ಫ್ ಇಂಧನೀಕರಣ ಮಾಡಿದ್ದಾರೆ, ಲ್ಯಾಂಡ್ ಗ್ರ್ಯಾಂಡ್ ಮೇಲೆ ಹಂಚಿದ್ದೇವೆ. ನಾನು ಬೆಂಗಳೂರಿನಲ್ಲಿ, ವಿಜಯಪುರದಲ್ಲಿ ಈ ವಿಚಾರವನ್ನ ಎರಡೂ ಕಡೆಯಲ್ಲಿ ಹೇಳಿದ್ದೇನೆ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ MB Patil.
ವಕ್ಫ್ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡಿ ಈ ಹಿಂದೆ ಯಾವುದೇ BJP ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರ ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ಆಗಿ ನಿಮ್ಮ ನಖ್ವಿ ಅವರಿದ್ದಾಗ ಇವರನ್ನೇ ಎಲ್ಲವನ್ನ ಕೂಡ ಅದಕ್ಕೆ ವಕ್ಫನ್ನ ಹೆಂಗೆ ಸ್ಟ್ರೆಂಗ್ತನ್ ಮಾಡಬೇಕು, ಕಂಪ್ಯೂಟರೈಸ್ ಹೆಂಗೆ ಮಾಡಬೇಕು, ಅದನ್ನು ಆಫೀಸಸ್ ಯಾವ ಥರ ಇದು ಮಾಡಬೇಕು ಅನ್ನೋದನ್ನು ಹಿಂದೆ ನಾನು ಕೂಡ ರಿಲೀಸ್ ಮಾಡಿದ್ದೆ. ಆಮೇಲೆ ನಿಮ್ಮ ಕೃಷ್ಣ ಬೈರೇಗೌಡರು ಕೂಡ ಇವತ್ತು ವಿಧಾನಸಭೆಯಲ್ಲಿ ಇವತ್ತು 1 ಗಂಟೆಗಳ ಕಾಲ ವಕ್ಫ್ನಲ್ಲಿ ಯಾರ್ಯಾರ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರು. ಈಗ ಮೊನ್ನೆನೂ ಕೂಡ ತಾವು ನೋಡಿದ್ದೀರಿ, ತಾವು ಕೂಡ ಗೊತ್ತಿದೆ, ಅಮಿತ್ ಶಾ ಅವರು ಹೊನವಾಡ ವಿಚಾರ ಮಾತಾಡ್ತಾರೆ. ಹೊನವಾಡದಲ್ಲಿ ಏನಾಗಿದೆ, 1500 ಎಕರೆ ರೈತರದ್ದು ಅಂತ ಹೇಳಿ ತಪ್ಪಾಗಿ ಇವತ್ತೊಂದು ದಿವಸ ಮಾಲ್ ಬಗಾಯತ್ ಆಗಿದ್ದನ್ನು ಒಬ್ಬ ಗೃಹ ಸಚಿವರು ಮಾಹಿತಿ ಇರಲ್ವ ಅವ್ರಿಗೆ? ಮಾಹಿತಿ ಇರಂಗಿಲ್ವ ಅವ್ರಿಗೆ? ತಪ್ಪಾಗಿತ್ತು. ಒಂದು ಎಕರೆನೂ ಕೂಡ ಹೊನವಾಡದಾಗ ಹೋಗಿದೆಯಾ? ಹೋಗಿಲ್ಲ. ಅದನ್ನಲ್ಲಿ ಲೋಕಸಭೆಯಲ್ಲಿ ಹೇಳ್ತಾರೆ ಅಮಿತ್ ಶಾ ಅವರು. ಅಂದರೆ ಯಾವ ರೀತಿ ಜನರನ್ನ ಮರಳು ಮಾಡುವಂಥದ್ದು. ಎರಡನೇದಾಗಿ ತೇಜಸ್ವಿ ಸೂರ್ಯ ಹೇಳ್ತಾರೆ, ವಿಜಯಪುರ ಜಿಲ್ಲೆಯಲ್ಲಿ 15,000 ಎಕರೆ ಭೂಮಿ ಇವತ್ತು ವಕ್ಫ್ಗಾಗಿದೆ. ವಕ್ಫ್ ವಿಜಯಪುರ ಜಿಲ್ಲೆಯಲ್ಲಿ 10-15 ಸಾವಿರ ಎಕರೆ ವಕ್ಫ್ನವ್ರು ಕಳ್ಕೊಂಡಿದ್ದಾರೆ. ಯಾಕಂದರೆ ಇಂಡೀಕರಣ ಮಾಡಿಲ್ಲ ಡಾಕ್ಯುಮೆಂಟ್ಸು. ನಾವು ಲ್ಯಾಂಡ್ ಗ್ರಾಂಟ್ ಕಮಿಟಿಯಲ್ಲಿ ಆಮೇಲೆ ಇನ್ನಿತರ ಲ್ಯಾಂಡ್ ಇದರಲ್ಲಿ ಎಲ್ಲನೂ ಕೂಡ ಜನರಿಗೆ ಹಂಚಿದ್ದೀವಿ. ಅದನ್ನು ಕೂಡ ಮುಟ್ಟೋದಿಲ್ಲ ಅಂತ ಹೇಳಿ ಒಂದು ದಿವಸ ಜಮೀರ್ ಅಹಮದ್ ಅವರು, ನಾವು ರೆವಿನ್ಯೂ ಮಿನಿಸ್ಟರ್ ಕೂಡ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ. ಈ ಎರಡೂ ವಿಚಾರಗಳು ಸುತ್ತ 5 ಸ್ಟಾರ್ ಹೋಟೆಲ್ ಮಾಡ್ತಾ ಇದಾರಂತೆ. ಎಲ್ಲಿಯಪ್ಪ ಬಿಜಾಪುರದಲ್ಲಿ ಹೊನವಾಡದಾಗ 5 ಸ್ಟಾರ್ ಹೋಟೆಲ್ ಮಾಡ್ತೀರಾ? ವಕ್ಫ್ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳನ್ನ ಸೃಷ್ಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.